ಅಣ್ಣ ರೀ, ಏ ಫೈರ್ದವ್ರು ಯಾರು ನೋಡ್ರಿ, ಸುಟ್ಟೋದ್ರಿ. ಏ ಫೈರ್ದವ್ರು ಯಾರು ನೋಡ್ರಿ. ಏ ಟೋಲ್ದವ್ರು ಯಾರು ಫೋನ್ ಮಾಡ್ರಿ ಸರ್, ಬ್ಲಾಸ್ಟ್ ಆಗೈತದ ಸರ್. ಎಷ್ಟು ಎಷ್ಟು ಮಂದಿ ಇದಾರೆ? ಎಷ್ಟು ಮಂದಿ ಇದಾರೆ? ಇಬ್ರ? ಒಬ್ರ ಅದಾರ? ಡ್ರೈವರ್ ಕಡೆ ಇದಾರ? ಏ ಸುಟ್ಟೋದ್ರಿ ಪಾಪ. ಏ ಫೈರ್ದವ್ರೆ ಸರ್, ಫೈರ್ದವ್ರಿಗೆ
ಹೋಗ್ಯಾರ್ರಿ ಅವ್ರು. ಕಾಲ್ ಮಾಡ್ರಿ, ಕಾಲ್ ಮಾಡ್ರಿ.
ಏ toll sir, toll toll help line number ಐತೆ ನೋಡ್ರಿ. ಟೋಲ್ ಹೆಲ್ಪ್ ಲೈನ್ ಯಾರೆಲ್ಲ ಹೋತ್ರಿ ಅವರು?
One zero one zero double
ಹಾಂ ಸರ್, ಗೂಗಲ್ ನೋಡ್ರಿ, toll help line number
ಏ ಸರಿ, blast.
sir one one two ನೋಡ್ರಿ, ಒನ್ ಒನ್ ಟೂ ರೀ.
ಪೆಟ್ರೋಲ್ ಪೆಟ್ರೋಲ್ ಪಂಪ್ ಇದೆ.
ಪೆಟ್ರೋಲ್ ಗಾಡಿ ಬ್ಲಾಸ್ಟ್ ಆಕೈತ್ರಿ ಅದ, ಪೆಟ್ರೋಲ್ ಗಾಡಿ ಬ್ಲಾಸ್ಟ್ ಆಕೈತೆ. ಪೆಟ್ರೋಲ್ ಕಡೆ ಹೋದಂದ್ರೆ ಸರ್. ಟೋಲ್ ಟೋಲ್ ನಂಬರ್ ಇಲ್ಲ, ಡಬಲ್ ಒನ್
ಓ ಡಬಲ್ ತ್ರೀ ಏನ ಇಲ್ರಿ ಅದು.
ಯಾರದಾರಲ್ಲ ಅದ್ರೊಳಗೆ ಅದಾರ? ಏನಾಯ್ತು ನೋಡ್ರಿ ಅದು?
ಸಾಧ್ಯನೇ ಇಲ್ಲ ಅದು ಒಳಗೆ.
ಹಾಂ ಏ ತಳಗ ಹೇಳಿದ್ರಿ ಗಾಡಿ ಅದನ್ನ, ಅಲ್ಲಿಂದ ಹೇಳಿದ್ ಗಾಡಿ ಅದನ್ನ.
ಹಲೋ hello Annigeri K twenty four M six three nine three K twenty four ಏ
ಏ ಹಾರ್ನ ಹೊಡ ಅಲ್ಲ, ಅದ್ರ ಮ್ಯಾಗ ಬಿದ್ದಾನ್ರಿ.
ಹಾಂ
ಮತ್ತೆ ಕೇಳ ಮಾತ, K twenty four M six three nine three ಗಾಡಿಗೆ ಬೆಂಕಿ ಹತ್ತೈತಿ.
ಜಲ್ದಿ ಬಾ ಅಂತನ್ರಿ ಇಲ್ಲೇ ಇದ್ರ ಕಡೆ.
Annigeri Hubli, Annigeri Hubli road.
Toll
Toll toll ಟೋಲ್ದವ್ರು ಹಚ್ಚಿರಿ, immediately ಬರ್ತಾರೆ ಟೋಲ್ದವ್ರು ಬರ್ತಾರ. ಅಯ್ಯೋ ಕಾರಿಗೆ ಬೆಂಕಿ ಅದನ್ರಿ, ಯಾರು ಅದಾರ ಅಂತನ್ರಿ ಅದ್ರೊಳಗೆ?
ಗಾಡಿಗೆ ಬೆಂಕಿ ಹತ್ತೈತಿ ಯಾರು? ಅಣ್ಣಿಗೇರಿ, ಕ್ಲೋಸ್ ಟು ಅಣ್ಣಿಗೇರಿ, ಗಾಡಿಗೆ ಬೆಂಕಿ ಹತ್ತೈತಿ. ಒಳಗೊಬ್ಬ ಮನುಷ್ಯ ಸತ್ತಾನ.
ಒಳಗೆ ಅದಾರಿ ಅದ್ರೊಳಗೆ ಫುಲ್ ಬರ್ನಾಗ ಅಂತಾರಿ ಅವ್ರು.
ಇಬ್ರು ಅದಾರ್ರಿ.